ನಮಸ್ಕಾರ ಸ್ನೇಹಿತರೆ, Grihini Channel Facebook page ಮತ್ತು ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಸಾಧಾರಣವಾಗಿ ಎಲ್ಲರ ಮನೆಗಳಲ್ಲೂ ಈ ರೀತಿಯ ಅಕ್ಕಿಯ ಖಾಲಿ ಚೀಲಗಳು ಇರುತ್ತೆ.
ಈ ವಿಡಿಯೋದಲ್ಲಿ ನಾನು ಎರಡು ರೀತಿಯ ಮ್ಯಾಟ್ ಹೊಲಿಯೋದನ್ನು ತೋರಿಸ್ಕೊಡ್ತೀನಿ.
ಈ ಚೀಲಗಳಿಂದ ಅನೇಕ ರೀತಿಯ ಅತ್ಯುಪಯುಕ್ತ ವಸ್ತುಗಳನ್ನು ತಯಾರಿಸಬಹುದು. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ರೀತಿಯ ಸುಂದರವಾದ ಮ್ಯಾಟನ್ನು ಸುಲಭವಾಗಿ ಹೇಗೆ ಈ ಚೀಲಗಳನ್ನು ಉಪಯೋಗಿಸಿ ಮಾಡೋದು ಅಂತ ವಿವರವಾಗಿ ತೋರಿಸ್ಕೊಡ್ತೀನಿ. ಚೀಲದಲ್ಲಿ ಈ ಕಡೆ ಪಟ್ಟಿಯಿಂದ ಹ್ಯಾಂಡ್ಲ್ ಹೊಲಿದಿದ್ದಾರೆ, ಮತ್ತೊಂದು ಕಡೆ ಈ ರೀತಿ ಹೊಲಿದಿದ್ದಾರೆ. ಹೊಲಿಗೆನ ಬಿಚ್ಕೊಳ್ಬೋದು, ಅದ್ರ ಬಿಚ್ಕೊಂಡ್ರೆ ಸ್ವಲ್ಪ ಮಡಿಕೆ ರೀತಿ ಕಾಣಿಸುತ್ತೆ. ಹಾಗಾಗಿ ನಾನು ಇಲ್ಲಿ ಕಟ್ ಮಾಡ್ಕೊಬಿಡ್ತೀನಿ. ಕಟ್ ಮಾಡಿದ್ಮೇಲೆ ಈ ರೀತಿ ಆಯಿತು. ಈ ತುದಿಯಿಂದ ಈ ತುದಿಗೆ 15 ಇಂಚಿದೆ. ಹಾಗಾಗಿ ನಾನು ಈ ಕಡೆಯಿಂದನೂ ಕೂಡ 15 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಕಟ್ ಮಾಡ್ತೀನಿ. ಮಾರ್ಕ್ ಮಾಡ್ದಲ್ಲಿ ಒಂದು ನೇರವಾದ ಗೆರೆನ ಎಳ್ಕೊಳ್ತೀನಿ. ಇದೇ ಗೆರೆ ಮೇಲೆ ಕಟ್ ಮಾಡ್ತೀನಿ. ಎರಡೂ ಕಡೆ ಜಾಯಿಂಟ್ ಮಾಡ್ದಲ್ಲಿ ಹೀಗೆ ಸ್ಟ್ರೇಟ್ ಬರೋ ಹಾಗೇನೆ ಮಡ್ಚ್ಕೋತೀನಿ. ಇಲ್ಲಿ ಜಾಯಿಂಟ್ ಮಾಡ್ದಲ್ಲೇ ಸ್ಟ್ರೇಟಾಗಿ ಕಟ್ ಮಾಡ್ತೀನಿ. ಮತ್ತೊಂದು ಕಡೆನಲ್ಲಿಯೂ ಜಾಯಿಂಟ್ ಮಾಡ್ದಲ್ಲಿ ಕಟ್ ಮಾಡ್ತೀನಿ.
2 ಇಂಚ್ ಅಗಲ ಇರೋ ಕ್ರಾಸ್ ಪೀಸನ್ನು ತೆಗೆದುಕೊಂಡಿದ್ದೆ. ಪ್ಲಾಸ್ಟಿಕ್ಕಿನ ತುದಿಗೆ ಈ ಕ್ರಾಸ್ ಪೀಸಿನ ತುದಿನೂ ಬರೋ ಹಾಗೇನೆ ಇಟ್ಕೊಂಡಿದ್ದೀನಿ. ಎರಡು ಒಂದೇ ಸಮ ಇರಬೇಕು. ಇಲ್ಲಿಂದ ಅರ್ಧ ಇಂಚ್ ಅಂತರದಲ್ಲಿ ಸ್ಟ್ರೇಟಾಗಿ ಹೊಲ್ಕೋತೀನಿ. ಈ ಮೂಲೆ ಬಂದಾಗ ಮೂಲೆನಲ್ಲೂ ಕೂಡ ಇದೇ ರೀತಿಗೆ ಟರ್ನ್ ಮಾಡಿಬಿಟ್ಟು ಕ್ರಾಸ್ ಪೀಸನ್ನು ಹೊಲ್ಕೋತೀನಿ. ಇಡೀ ಚೌಕಾಕಾರಕ್ಕೂ ಕೂಡ ಕ್ರಾಸ್ ಪೀಸನ್ನು ಹೊಲ್ಕೋತಾ ಇದ್ದೀನಿ. ಈ ರೀತಿ ಪ್ಲಾಸ್ಟಿಕ್ಕಿನ ತುದಿ ಬಂದಾಗ ಈ ಕಡೆ ಅರ್ಧ ಇಂಚ್ ಬರೋವಲ್ಲಿವರೆಗೆ ಹೊಲಿದ್ಬಿಟ್ಟು, ಅಂದರೆ ಇಲ್ಲಿವರೆಗೆ ಹೊಲಿದ್ಬಿಟ್ಟು ಸೂಜಿನ ಒಳಗಡೆ ಇಟ್ಟು ಪ್ರೆಷರ್ ಪುಟನೆತ್ತಿ ಟರ್ನ್ ಮಾಡಬೇಕಾಗತ್ತೆ. ಈಗ ನಾನು ಅದರ ತೋರಿಸ್ತೀನಿ. ಪ್ರೆಷರ್ ಪುಟನ್ ಹೀಗೆ ಎತ್ತುತ್ತಾ ಇದ್ದೀನಿ ಮತ್ತು ಈ ಪ್ಲಾಸ್ಟಿಕ್ಕನ್ನು ಹೀಗೆ ರೊಟೇಟ್ ಮಾಡ್ತಾ ಇದ್ದೀನಿ. ಕ್ರಾಸ್ ಪೀಸನ್ನು ಕೂಡ ಹೀಗೆ ತಿರ್ಸ್ಕೊಂಡಿದ್ದೀನಿ. ಪುನಃ ಈ ಕ್ರಾಸ್ ಪೀಸ್ ತುದಿ ಮತ್ತೆ ಪ್ಲಾಸ್ಟಿಕ್ ತುದಿ ಒಂದೇ ಸಮ ಬರೋ ಹಾಗೆ ಇಟ್ಕೊಂಡ್ಬಿಟ್ಟು ಪ್ರೆಷರ್ ಪುಟನ ಕೆಳಗಿಳಿಸ್ತಾ ಇದ್ದೀನಿ. ಮತ್ತೆ ಈ ಕಡೆಯಿಂದ ಅರ್ಧ ಇಂಚ್ ಅಂತರದಲ್ಲಿ ಸ್ಟ್ರೇಟ್ ಆಗಿ ಹೊಲಿತಾ ಇದ್ದೀನಿ. ಇದೇ ರೀತಿನಲ್ಲೇ ನಾಲ್ಕು ಮೂಲೆನೂ ಹೊಲಿತಾ ಇದ್ದೀನಿ.
ಈ ಕಡೆಯಿಂದ ಅರ್ಧ ಇಂಚ್ ಅಂತರದಲ್ಲಿ ಚೌಕಾಕಾರದಲ್ಲೂ ಪ್ಲಾಸ್ಟಿಕ್ಕನ್ನು ಹೊಲಿದಾದ ನಂತರ ನೋಡಿ ಮೂಲೆಯಲ್ಲಿ ಈ ರೀತಿಯಾಗಿದೆ. ಇಲ್ಲಿ ಹೊಲಿಗೆ ಇರೋಲ್ಲಿವರೆಗೆ ಈ ಮೂಲೆಯಲ್ಲಿ ಕಟ್ ಮಾಡ್ಕೊಳ್ಳಿ, ಯಾಕೆ ಅಂದರೆ ಶೇಪ್ ನೀಟಾಗಿ ಬರುತ್ತೆ. ನೋಡಿ ಬಟ್ಟೆನೂ ಕೂಡ ಹೊಲಿಗೆ ಇರಲ್ಲಿವರೆಗೆ ಕಟ್ಟಾಗಿದೆ, ಪ್ಲಾಸ್ಟಿಕ್ಕೂ ಕಟ್ಟಾಗಿದೆ. ಇದೇ ರೀತಿ ನಾಲ್ಕೂ ಮೂಲೆಗೂ ಕೂಡ ಕಟ್ ಮಾಡ್ಕೊಬಿಡಿ. ತುದಿಗೆ ಈ ರೀತಿ ಹೊಲ್ಕೊಳ್ಳಿ. ಅಂದರೆ ಮೊದಲು ಹೊಲಿದಿರೋ ಪೀಸನ್ನು ಈ ರೀತಿ ಮಾಡಿಟ್ಕೊಂಡು ಬಿಟ್ಟು, ಅಂದರೆ ಹೊಲ್ದಿದ್ದೀವಲ್ವ ಇಲ್ಲಿ ಹೀಗೆ ಮಡಚಿಟ್ಟು ಇದ್ರ ಮೇಲೆ ಹೀಗೆ ಪೀಸ್ ಇಟ್ಬಿಟ್ಟು ಈ ಕಡೆಯಿಂದ ಅರ್ಧ ಇಂಚ್ ಅಂತರದಲ್ಲಿ ಹೊಲ್ಕೋಬೇಕಾಗತ್ತೆ. ಹೀಗಾಗತ್ತೆ ಹೊಲ್ದಾದ್ಮೇಲೆ. ಅಂದರೆ ಹೀಗೆ ಇರತ್ತಲ್ವ, ಇದನ್ನ ಹೀಗೆ ಉಲ್ಟಾ ಮಾಡಿ ಇದ್ರ ಮೇಲೆ ಈ ಬಟ್ಟೆನ ಹೀಗೆ ಇಟ್ಟುಬಿಟ್ಟು ಹೊಲ್ಕೊಳ್ಳಿ. ನೋಡಿ ಪೂರ್ತಿ ಚೌಕ ಹೊಲ್ದಾದ್ಮೇಲೆ ಎಂಡ್ ಪೀಸ್ ಅಂದರೆ ಇಲ್ಲಿಂದ ಸ್ಟಾರ್ಟ್ ಮಾಡಿರೋದು ಮತ್ತು ಕೊನೆ ತುದಿ ಬಂದಿರೋದು ಈ ರೀತಿ ಆಗತ್ತೆ. ಲಾಸ್ಟ್ ಈ ಬಟ್ಟೆನ ಹೊಲಿಯುವಾಗ, ಲಾಸ್ಟ್ ಏನು ಬಟ್ಟೆ ಇದೆ ಇದು ಹೊಲಿಯುವಾಗ ಈ ಬಟ್ಟೆನ ಈ ರೀತಿ ಇಟ್ಕೊಂಡ್ಬಿಟ್ಟು ಇದ್ರ ಮೇಲೆ ಹೀಗೆ ಹೊಲ್ಕೊಳ್ಳಿ. ಈ ಕಡೆಯಿಂದ ಅರ್ಧ ಇಂಚ್ ಅಂತರದಲ್ಲಿ ಚೌಕಾಕಾರದಲ್ಲಿ ಪ್ಲಾಸ್ಟಿಕ್ ಮತ್ತು ಬಟ್ಟೆನ ಹೊಲಿದಿದ್ದೀನಿ. ಈಗ ಈ ಬಟ್ಟೆನ ಈ ರೀತಿ ಮಾಡಿಕೊಂಡು ಅಂದರೆ ಹೊಲದಲ್ಲಿವರೆಗೆ ಹೀಗೆ ಗೋಟ್ ಕೊಡೋ ರೀತಿಯಲ್ಲೇ ಈಗ ಹೊಲ್ಕೊಳ್ಬೇಕಾಗತ್ತೆ. ಹೀಗೆ ತುದಿಗೊಂದು ಅರ್ಧ ಇಂಚ್ ಅಂತರಕ್ಕೆ ಹೀಗೆ ಮಡ್ಚ್ಕೊಳ್ಳಿ, ಮತ್ತು ಹೀಗೆ ಮಡ್ಚ್ಕೊಬಿಡಿ. ಇಲ್ಲಿ ಈ ಕಡೆ ಹೀಗೆ ಬರುತ್ತೆ. ಇಲ್ಲಿ ಆದಷ್ಟು ತುದಿಗೆ ನೀಟಾಗಿ ಹೊಲ್ಕೊಳ್ಳಿ. ಈ ಕಡೆ ತುದಿಗಾದ್ರೂ ಓಕೆ, ಅಥವಾ ಇಲ್ಲೂ ಅಷ್ಟೇ. ಇಲ್ಲಿ ಗೋಟ್ ಕೊಡಾಗೆ ಮಧ್ಯದಲ್ಲೇ ಪ್ಲಾಸ್ಟಿಕ್ ಮತ್ತು ಬಟ್ಟೆ ಜಾಯಿಂಟ್ ಆದಲ್ಲೇ ಹೊಲಿಬೇಕು ಅಂತಿಲ್ಲ, ಈ ಕಡೆ ತುದಿಗೆ ಆದಷ್ಟು ತುದಿಗೆ ಹೊಲಿದ್ರೂ ತೊಂದರೆ ಇಲ್ಲ. ಇದೇ ರೀತಿ ಇಡೀ ಪ್ಲಾಸ್ಟಿಕ್ಕೂ ಕೂಡ ಚೌಕಾಕಾರದಲ್ಲಿ ಹೊಲ್ಕೊಬಿಡಿ. ಪೂರ್ತಿ ಹೊಲಿದಾದ್ಮೇಲೆ ಹೀಗಾಗತ್ತೆ. ಎಷ್ಟು ನೀಟಾಗಿ ಕಾಣಿಸುತ್ತೆ ನೋಡಿ. ಈ ಕಡೆ ಉಲ್ಟಾ ಕೂಡ ಇಲ್ಲೂ ಕೂಡ ಎಷ್ಟು ನೀಟಾಗಿ ಬರುತ್ತೆ. ಯಾವ ರೀತಿ ಕೂಡ ಉಪಯೋಗಿಸ್ಬೋದು ಅಂದರೆ ಈ ಕಡೆನೂ ನೀವು ಮೇಲ್ಗಡೆ ಹಾಕ್ಕೊಳ್ಬೋದು, ಅಥವಾ ಇಲ್ಲಿ ಕೆಳಗಡೆ ಭಾಗದಲ್ಲೂ ಕೂಡ ಮೇಲ್ಗಡೆ ಮುಖವಾಗಿ ಬರೋ ಹಾಗೇನೆ ಹಾಕ್ಕೊಳ್ಬೋದು.
ಅಕ್ಕಿ ಚೀಲದಲ್ಲಿ 15 ಇಂಚ್ ಉದ್ದ ಮತ್ತು 15 ಇಂಚ್ ಆಗುವಷ್ಟು ಅಗಲ ಇರೋ ಪೀಸನ್ನು ಕಟ್ ಮಾಡ್ಕೊಳ್ತೀನಿ. ಅರ್ಧ ಇಂಚ್ ಅಂತರದಲ್ಲಿ ಈ ರೀತಿ ಮಡ್ಚ್ಕೋತೀನಿ ಮತ್ತು ಇನ್ನೊಂದು ಮಡಿಕೆನೂ ಕೂಡ ಮಡ್ಚ್ಕೋತೀನಿ. ಈ ಮಡಿಕೆ ಆದಷ್ಟು ತುದಿಗೇನೆ ನೇರವಾಗಿ ಒಂದು ಹೊಲಿಗೆನ ಹೊಲಿತೀನಿ. ಇಲ್ಲಿ ಈ ರೀತಿ ತುದಿಗೆ ಬಂದಾಗ ಕೆಳಗಡೆಯಿಂದ ಅರ್ಧ ಇಂಚ್ ಅಂತರಕ್ಕೆ ಒಂದು ಮಡಿಕೆನ ಮಡಚಿ, ಅಲ್ಲಿಂದ ಇನ್ನೊಂದು ಮಡಿಕೆನ ಮಡಚಿ ಅಲ್ಲಿ ಸೂಜಿಯನ್ನು ಒಳಗಡೆ ಇಟ್ಬಿಟ್ಟು ತಿರುಗಿಸಿ ಪ್ಲಾಸ್ಟಿಕ್ಕನ್ನು ಮತ್ತೆ ಅದೇ ರೀತಿ ನೇರವಾಗಿ ಎರಡು ಸುತ್ತು ಮಡಚ್ಕೊಂಡು ಹೊಲಿತೀನಿ. ಅದನ್ನು ಈಗ ಹೊಲಿಯುವಾಗ ತೋರಿಸ್ತೀನಿ.
ಈ ಚೀಲನ ನಾಲ್ಕೂ ಕಡೆಗೂ ಹೊಲಿದಿದ್ದೀನಿ ನೋಡಿ, ಎರಡೂ ಕಡೆ ಎಷ್ಟು ಸುಂದರವಾಗಿ ಕಾಣಿಸುತ್ತೆ.
ಯಾವ್ದು ಕಡೆ ಬೇಕಾದರೂ ಮೇಲ್ಮುಖವಾಗಿ ಉಪಯೋಗಿಸ್ಕೊಳ್ಬಹುದಾಗಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಖಾಲಿಯಾದ ಅಕ್ಕಿ ಚೀಲವನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಎರಡು ರೀತಿ ಸುಂದರವಾದ ಮ್ಯಾಟನ್ನು ಹೊಲಿಯೋದನ್ನು ವಿವರವಾಗಿ ತೋರಿಸಿದ್ದೀನಿ.
ಹಳೆ ಬಟ್ಟೆಯನ್ನು ಉಪಯೋಗಿಸಿ ಕೆಲವೇ ನಿಮಿಷಗಳಲ್ಲಿ ಸುಂದರವಾದ ಮ್ಯಾಟನ್ನು ಹೇಗೆ ಹೊಲಿಬೇಕು ಅನ್ನೋದನ್ನು ವಿವರವಾಗಿ ತೋರಿಸ್ತೀನಿ. ಇದಕ್ಕೆ ನಾನು
ಆಯತಾಕಾರವಿರೋ 2 ಲೇಯರ್ ಸಾರಿ ಬಟ್ಟೆ ಮತ್ತು 1 ಲೇಯರ್ ಕಾಟನ್ ಬಟ್ಟೆನ ತೆಗೆದುಕೊಂಡಿದ್ದೀನಿ.
ಇದರ ಅಳತೆ ಅಗಲ 14.5 ಇಂಚು ತೆಗೆದುಕೊಂಡಿದ್ದೀನಿ, ನೀವು 14 ತೆಗೆದುಕೊಂಡ್ರೂ ನಡೆಯುತ್ತೆ. ಅದೇ ರೀತಿ ಉದ್ದ 19.5 ಇಂಚು ತೆಗೆದುಕೊಂಡಿದ್ದೀನಿ, 19 ಇದ್ರೂ ನಡೆಯುತ್ತೆ. ನಿಮ್ಗೆ ಯಾವ ಅಳತೆದು ಬೇಕೋ ಆ ಅಳತೆದನ್ನು ತೆಗೆದುಕೊಳ್ಳಿ. ಇನ್ನೊಂದು ಕಲರ್ ಬಟ್ಟೆನ ತೆಗೆದುಕೊಂಡಿದ್ದೀನಿ, ಅದು 6 ಇಂಚ್ ಅಗಲ ಮತ್ತು 11.5 ಇಂಚ್ ಉದ್ದ ಇರೋ ಬಟ್ಟೆನ ತೆಗೆದುಕೊಂಡಿದ್ದೀನಿ. ಮತ್ತು 2 ಇಂಚ್ ಅಗಲ ಇರೋ ಕ್ರಾಸ್ ಪೀಸಿನ ಪಟ್ಟಿಯನ್ನು ತೆಗೆದುಕೊಂಡಿದ್ದೀನಿ. ಕರೆಕ್ಟಾಗಿ ಮಧ್ಯದಲ್ಲಿ ಮಡಚಿ, ಅದೇ ರೀತಿ ಇನ್ನೊಮ್ಮೆ ಈ ರೀತಿ ಮಧ್ಯದಲ್ಲಿ ಮಡಚಿ, ಇಲ್ಲಿ ಪದರಗಳಿವೆ ಅಲ್ವಾ, ಈ ಕಡೆ ಒಂದು ಕರ್ವ್ ಶೇಪ್ ಕೊಟ್ಕೊಳ್ಳಿ. ಅಂದರೆ ಇದನ್ನು ಕೂಡ ಓವಲ್ ಶೇಪ್ನಲ್ಲಿ ಕಟ್ ಮಾಡ್ತಾ ಇದ್ದೀವಿ. ಈಗ ನೋಡಿ, ಇದೇ ಶೇಪ್ ಕೊಟ್ಟಲ್ಲೇ ಹೀಗೆ ಕಟ್ ಮಾಡ್ತಾ ಇದ್ದೀನಿ. ಇದು ಓಪನ್ ಮಾಡಿದಾಗ ಈ ರೀತಿ ಓವಲ್ ಶೇಪ್ ಆಗತ್ತೆ. ಈ ಮೂರೂ ಪದರಗಳು ಒಂದೇ ಸಮ ಬರೋ ಹಾಗೇ ಇಟ್ಕೊಳ್ಳಿ. ಕರೆಕ್ಟಾಗಿ ಮಧ್ಯದಲ್ಲಿ ಮಡಚ್ಕೊಳ್ಳಿ. ಆಮೇಲೆ ಈ ಕಡೆಯಿಂದನೂ ಕೂಡ ಮಧ್ಯದಲ್ಲಿ ಮಡಚ್ಕೊಳ್ಳಿ. ಈಗ ಮಡಚಿದಾಗ ಸ್ವಲ್ಪ ಮುಂದೆ ಹಿಂದೆ ಆಗತ್ತೆ, ತೊಂದರೆ ಇಲ್ಲ. ಆಮೇಲೆ ಚಾಕಿಂದ ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಪದರಗಳಾಗಿದೆಯಲ್ವ ಈ ಮೂಲೆಯಲ್ಲಿ, ಅಂದರೆ ಇಲ್ಲೆಲ್ಲ ಮಡಿಕೆ ಬಂದಿದೆ. ಮಡಿಕೆ ಬಂದಿಲ್ಲದೆ ಇರೋ ಕಡೆ ಈ ರೀತಿ ಪದರಗಳಾಗಿವೆ. ಇಲ್ಲಿ ಸ್ವಲ್ಪ ಕರ್ವ್ ಶೇಪನ್ನು ಕೊಡಿ, ಅಂದರೆ ಸ್ವಲ್ಪ ಓವಲ್ ರೀತಿಯ ಮ್ಯಾಟನ್ನು ಹೊಲಿತಾ ಇದ್ದೀನಿ. ಇಲ್ಲಿ ಮಾರ್ಕ್ ಮಾಡ್ದಲ್ಲಿ ಇದೇ ಶೇಪ್ನಲ್ಲೇ ಕಟ್ ಮಾಡ್ಕೋಬೇಕು.
ಇದನ್ನು ಬಿಚ್ಚಿದಾಗ ಓವಲ್ ಶೇಪ್ ಬರುತ್ತೆ. ಕರೆಕ್ಟಾಗಿ ಮೂರು ಪದರಗಳನ್ನು ಬಿಚ್ಕೊಳ್ಳಿ. ಈಗ ಅಲ್ಲಲ್ಲಲ್ಲಿ ಟಾಚಿನಿನ ಹಾಕ್ಕೊಳ್ಳಿ, ಅಂದರೆ ಮೂರು ಪದರಗಳು ಸರಿದಾಡಬಾರ್ದು ಅಂತ ಅಲ್ಲಲ್ಲಲ್ಲಿ ಟಾಚಿನಿನ ಹಾಕ್ಕೊಳ್ಳಿ.
ಅಲ್ಲಲ್ಲಲ್ಲಿ ಟಾಚಿನಿ ಹಾಕಾದ್ಮೇಲೆ ಆದಷ್ಟು ತುದಿಗೆ ಒಂದು ಹೊಲಿಗೆನ ಹಾಕ್ಕೊಬಿಡಿ. ಆಗ ಮೂರು ಲೇಯರ್ ಕೂಡ ಜಾಯಿಂಟ್ ಆಗತ್ತೆ.
ಸುತ್ತಲೂ ಹೊಲ್ದಾದ್ಮೇಲೆ ಈ ರೀತಿ ಟಾಚಿನಿನ ತೆಗೆದುಬಿಡಿ. ನಂತರ ಇಲ್ಲಿಂದ ಒಂದು 2-2 ಇಂಚ್ ಅಗಲಕ್ಕೆ ಸ್ಟ್ರೇಟಾಗಿ ಹೊಲಿತಾ ಹೋಗಿ. ಅಂದರೆ ಇಲ್ಲಿ ಒಂದು ಹೊಲಿಗೆನ ಹಾಕಿ, ಆಮೇಲೆ ಇಲ್ಲಿಂದ 2 ಇಂಚ್ ಅಗಲಕ್ಕೆ ಇನ್ನೊಂದು, ಅದೇ ರೀತಿ ಈ ಕಡೆ ತುದಿವರೆಗೂ ಹೊಲಿಗೆ ಹಾಕಿ, ಹಾಗೇನೆ ಈ ರೀತಿ ಹೊಲದಂತೆಯೇ ಈ ರೀತಿಯೂ ಹೊಲಿರಿ. ಅಂದರೆ ಒಂದು 2-2 ಇಂಚಿಂದು ಒಂದು ಚೌಕ ಚೌಕ ಆಗತ್ತೆ. ಇಲ್ಲಿ 2 ಇಂಚ್ ಅಗಲಕ್ಕೆ ಈ ರೀತಿ ಹೊಲಿದಾಗ ನೋಡಿ ಇಲ್ಲಿ ಸ್ಕ್ವೇರ್ ಸ್ಕ್ವೇರ್ ಆಗಿದೆ. ಆಮೇಲೆ ಕ್ರಾಸ್ ಪೀಸನ್ನು ತೆಗೆದುಕೊಂಡಿದ್ವಲ್ವ, ಇದರಲ್ಲಿ ಒಂದು ಕಡೆ ಒಂದು 1/4 ಇಂಚ್ ಅಗಲಕ್ಕೆ ಯಾವುದಾದ್ರೂ ಒಂದು ಕಡೆ ತುದಿಗೆ 1/4 ಇಂಚ್ ಅಗಲಕ್ಕೆ ಈ ರೀತಿ ಮಡ್ಚ್ಕೊಂಡು ಬಿಟ್ಟು ಆದಷ್ಟು ತುದಿಗೇನೆ ಹೊಲ್ಕೊಳ್ಳಿ. 1/4 ಇಂಚ್ ಅಗಲಕ್ಕೆ ಈ ರೀತಿ ಮಡಚಿಬಿಟ್ಟು ಈ ರೀತಿ ಆದಷ್ಟು ತುದಿಗೇನೆ ಒಂದು ಹೊಲ್ದಿದ್ದೀನಿ. ಆಮೇಲೆ ಇದನ್ನು ತೆಗೆದುಕೊಂಡು ಇಲ್ಲಿ ತುದಿ ಇದೆಯಲ್ವ, ಕರೆಕ್ಟಾಗಿ ಈ ತುದಿಗೆ ಈ ತುದಿ, ಅಂದರೆ ಮಡ್ಚಿದ ಕಡೆ ಎಲ್ಲ ಇನ್ನೊಂದು ಕಡೆ ತುದಿ ಹೀಗೆ ಒಂದೇ ಸಮ ಬರೋ ಹಾಗೆ ಮಾಡಿಟ್ಕೊಂಡು
ಇಲ್ಲಿಂದ ಅರ್ಧ ಇಂಚ್ ಅಂತರದಲ್ಲಿ ಇದೇ ಶೇಪ್ನಲ್ಲಿ, ಅಂದರೆ
ಇದು ಓವಲ್ ಶೇಪ್ ಇದೆಯಲ್ವಾ, ಇದೇ ಶೇಪ್ನಲ್ಲೇ ಹೊಲಿತಾ ಬರಬೇಕು. ಈ ಕಡೆ ತುದಿಯಿಂದ ಅರ್ಧ ಇಂಚ್ ಅಂತರದಲ್ಲಿ ಇದೇ ಶೇಪ್ನಲ್ಲೇ ಈಗ ಹೊಲ್ಕೊಂಡಿದ್ದೀನಿ. ಪಟ್ಟಿ ಪೂರ್ತಿಗೆ ಜಾಯಿಂಟ್ ಆಗಿದೆ. ಆಮೇಲೆ ಈ ಪಟ್ಟಿನ ಹೀಗೆ ಮಡಚಿ ಆಮೇಲೆ ಇದನ್ನು ಕೆಳಗಡೆ ತೆಗೆದುಕೊಳ್ಳಿ. ಅಂದರೆ ನಾವು ಬ್ಲೌಸಿಗೆಲ್ಲ ಗೋಟು ಹೊಲಿತೀವಲ್ವ, ಅದೇ ರೀತಿನಲ್ಲೇ. ಈಗ ಇಲ್ಲಿ ನೀಲಿ ಕಲರ್ ಮತ್ತು ಪಿಂಕ್ ಕಲರ್ ಜಾಯಿಂಟ್ ಆಗಿದೆಯಲ್ಲ, ಜಾಯಿಂಟ್ ಆದ್ರಕ್ಕಿಂತನೂ ಸ್ವಲ್ಪ ಮೇಲ್ಗಡೆ ಅಂದರೆ ನೀಲಿ ಕಲರ್ ಬಟ್ಟೆ ಮೇಲೆ ಆದಷ್ಟು ತುದಿಗೇನೆ ಇದೇ ಶೇಪ್ನಲ್ಲಿ ಹೀಗೇನೆ ಮಡಚ್ತಾ ಒಂದು ಹೊಲಿಗೆನ ಹಾಕ್ಕೊಳ್ಳಿ. ಆದಷ್ಟು ತುದಿಗೇನೆ ಅಂದರೆ ಈ ನೀಲಿ ಕಲರ್ ಬಟ್ಟೆಯ ಹತ್ತಿರನೇ ಇಲ್ಲಿ ಹೊಲಿದಿದ್ದೀನಿ. ಈ ರೀತಿ ಹೊಲಿದಾದಮೇಲೆ ಇಲ್ಲಿ ಮಧ್ಯದಲ್ಲಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದು ಅಲ್ವ ಇನ್ನೊಂದು ಕಲರ್ ಬಟ್ಟೆನ, ಇದ್ರ ಮಧ್ಯದಲ್ಲಿ ಬರುವ ಹಾಗೆ, ಅಂದರೆ ಈ ಬಟ್ಟೆ ಮಧ್ಯ ಮತ್ತು ಈ ಬಟ್ಟೆಯ ಮಧ್ಯದಲ್ಲಿ ಬರುವ ಹಾಗೇನೆ ಹೀಗೆ ಇಟ್ಕೊಳ್ಳಿ. ಅಲ್ಲಲ್ಲಲ್ಲಿ ಟಾಚಿನೀನ ಹಾಕ್ಕೊಳ್ಳಿ. ಅಂದರೆ ಈಗ ಇದು ಹೊಲಿಯುವಾಗ ಸರಿದಾಡಬಾರ್ದು ಮೇಲ್ಗಡೆ ಇರೋ ಬಟ್ಟೆ ಅಂತ. ಈ ನೀಲಿ ಕಲರ್ ಬಟ್ಟೆ ಇದೆಯಲ್ವ, ಇದರ ಆದಷ್ಟು ತುದಿಗೆ ಅಂದರೆ ಈ ಕಡೆಯಿಂದ ಆದಷ್ಟು ತುದಿಗೆ ಬರೋ ಹಾಗೇನೆ ಒಂದು ಹೊಲಿಗೆನ ಹಾಕ್ಕೊಳ್ಳಿ. ಆಗ ಈ ಬಟ್ಟೆ ಈ ಬಟ್ಟೆಗೆ ಜಾಯಿಂಟ್ ಆಗತ್ತೆ. ನೋಡಿ ಇಲ್ಲಿ ಸುತ್ತಲೂ ಹೊಲಿದಿದ್ದೀನಿ, ಈಗ ಜಾಯಿಂಟ್ ಆಗಿರುತ್ತೆ. ಇದೇ ರೀತಿ ಬಿಟ್ಬಿಟ್ರೆ ಈ ಏನು ಮೇಲ್ಗಡೆ ಹೊಲಿದಿರೋ ಬಟ್ಟೆಯಿಂದ ದಾರಗಳೆಲ್ಲ ಈ ರೀತಿ ಕಿತ್ತು ಬರ್ತಾ ಹೋಗುತ್ತೆ. ಹಾಗಾಗಿ 2 ಇಂಚಿನ ಪಟ್ಟಿ ಮೊದಲು ಕಟ್ ಮಾಡಿದ್ವಲ್ವ, ಇದೇ ಈ ಇನ್ನೊಂದು ಪಟ್ಟಿನ ತೆಗೆದುಕೊಂಡು ಹೀಗೆ ಕರೆಕ್ಟ್ ಈ ರೀತಿ ಇದೆ ಪಟ್ಟಿ ನೋಡಿ, ಮಧ್ಯದಲ್ಲಿ ಮಡಚ್ತಾ ಇದ್ದೀನಿ, ಈ ಕಡೆಯಿಂದನೂ ಮಧ್ಯೆ ಮಾಡುತ್ತೀನಿ, ಪುನಃ ಇನ್ನೊಮ್ಮೆ ಮಧ್ಯೆ ಮಾಡುತ್ತೀನಿ. ಅಂದರೆ ಈ ರೀತಿ ಪಟ್ಟಿ ಆಗತ್ತೆ, 4 ಮಡಿಕೆ ಮಡಿಸಿದಾಗ ಆಗತ್ತೆ. ಇದೇ ರೀತಿಯೇ ನೀವು ಮಡಚ್ಕೊಳ್ತಾ
ಈಗ ಇಲ್ಲೇ ನೀಲಿ ಬಣ್ಣದ ಮತ್ತು ಈ ಪಿಂಕ್ ಕಲರ್ ಮಧ್ಯದಲ್ಲಿ ಈ ರೀತಿ ಇಟ್ಟುಕೊಂಡು ಮಧ್ಯ ಹೊಲಿತಾ ಹೋಗಿ, ಇದೇ ಶೇಪ್ನಲ್ಲೇ ಹೊಲಿತಾ ಹೋಗ್ಬಿಟ್ರೆ ಈ ರೀತಿ ಈ ಬಟ್ಟೆ ತುದಿಗಿನ ದಾರಗಳು ಬಿಚ್ಕೊಳ್ಳಲ್ಲ. ನೋಡಿ, ಈಗ ಇದೇ ಶೇಪ್ನಲ್ಲೇ ಹೊಲಿದಿದ್ದೀನಿ. ಈಗ ಟಾಚಿನಿನೆಲ್ಲ ತೆಗೆದುಕೊಬಿಡಿ. 2 ಇಂಚಿನ ಪಟ್ಟಿನ ಕಟ್ ಮಾಡಿದ್ವಲ್ವ, ಇದನ್ನು ಈ ಕಡೆ ತುದಿಯಿಂದ ಮಧ್ಯದಲ್ಲಿ ಆಗುವಷ್ಟಕ್ಕೆ ಹೀಗೆ ತಂದ್ಕೊಳ್ಳಿ. ಅದೇ ರೀತಿ ಈ ಕಡೆಯಿಂದನೂ ಕೂಡ ಮಧ್ಯಕ್ಕೆ ತಂದ್ಕೊಳ್ಳಿ. ಆಮೇಲೆ ಈ ಮಧ್ಯದಲ್ಲಿ ಹೀಗೆ ಮಡಚಿ, ಅಂದರೆ ಈ ರೀತಿ 4 ಮಡಿಕೆ ಆಗತ್ತೆ. ಈ ರೀತಿ ಮಡಚಿಕೊಂಡು ಈ ಕಡೆಯಿಂದ ಈ ಕಡೆ ಮಡಚಿ 2 ಪದರ ಬಂದ ಕಡೆಯಿಂದ ಆದಷ್ಟು ತುದಿಗೇನೆ ಒಂದು ಹೊಲಿಗೆನ ಹೊಲ್ಕೊಳ್ಳಿ. ನೋಡಿ, ಪಟ್ಟಿನಲ್ಲಿ ಈ ಕಡೆಯಿಂದ ಆದಷ್ಟು ತುದಿಗೆ ಹೊಲಿದು ಒಂದು ಪಟ್ಟಿ ರೀತಿ ಮಾಡಿಟ್ಕೊಂಡಿದ್ದೆ. ಈಗ ಇದನ್ನು ಇಲ್ಲೇನಿಲ್ಲಿ ಜಾಯಿಂಟ್ ಆ ಜಾಗ ಇದೆಯಲ್ವ ನೀಲಿ ಕಲರ್ದು, ಕರೆಕ್ಟಾಗಿ ಇದ್ರ ಮಧ್ಯದಲ್ಲೇ ಬರೋ ಹಾಗೇನೆ ಇದೇ ಶೇಪ್ನಲ್ಲೇ ಹೀಗೇನೆ ಇಟ್ಕೊಂಡು ಈ ಕಡೆ ಭಾಗ, ಈ ಕಡೆ ಏನು ಹೊಲಿಗೆ ಬಿದ್ದಿಲ್ವಲ್ಲ ಈ ಕಡೆ ಭಾಗದಲ್ಲಿ ಆದಷ್ಟು ತುದಿಗೇನೆ ಹೊಲಿತಾ ಹೋಗಿ. ಈಗ ಈ ಕಡೆ ತುದಿಗೆ ಹೊಲಿದಾಯಿತು ನೋಡಿ, ಇಲ್ಲಿ ಜಾಯಿಂಟ್ ಆಗಿದೆ ಈ ಕಡೆಗೆ. ಆದರೆ ಇಲ್ಲಿ ಈ ರೀತಿ ಓಪನ್ ಇದೆಯಲ್ವ, ಹಾಗಾಗಿ ಮೊದಲು ನಾವು ಪಟ್ಟಿ ರೀತಿ ಮಾಡೋವಾಗ ಹೊಲಿದಿದ್ವಲ್ವ ಅದೇ ಹೊಲಿಗೆ ಮೇಲೇ ಇದೇ ಶೇಪ್ನಲ್ಲೇ ಇನ್ನೊಂದು ಹೊಲಿಗೆ ಹಾಕಿ, ಆಗ ಕರೆಕ್ಟಾಗಿ ಹೀಗೆ ಕೂತ್ಕೊಳ್ಳುತ್ತೆ.
ನೋಡಿ, ಈಗ ಈ ಕಡೆನೂ ಹೊಲಿದಿದ್ದೀನಿ, ಫುಲ್ ಕ್ಲೋಸ್ ಆಗಿದೆ. ಈಗ ಪೂರ್ತಿ ಮ್ಯಾಟ್ ರೆಡಿ ಆಯಿತು. ಸ್ನೇಹಿತರೆ, ಈ ಮ್ಯಾಟನ್ನು ನೀವು ಕಾಲು ಒರೆಸ್ಲಿಕ್ಕೆ ಉಪಯೋಗಿಸ್ಕೊಳ್ಬೋದು, ಅಥವಾ ನೆಲ ಕೂತ್ಕೊಂಡು ಊಟ ಅಥವಾ ತಿಂಡಿ ಮಾಡೋವಾಗ ಇದ್ರ ಮೇಲೆ ಕುಳಿತುಕೊಂಡು ಬಿಟ್ಟು ಕೂಡ ಊಟ ತಿಂಡಿನ ಮಾಡ್ಬೋದು. ಇನ್ನು ಡೆಕೋರೇಷನ್ ಅಂದರೆ ಚೇರ್ ಮೇಲೆಲ್ಲ ಹಾಕಿ ಕೂಡ ಉಪಯೋಗಿಸ್ಕೊಳ್ಬೋದು. ಬೇರೆ ಬೇರೆ ಕಲರ್ ಕಾಂಬಿನೇಷನ್ನಲ್ಲಿ ನೀವು ಹೊಲ್ಕೊಂಡ್ರೆ ಬಹಳ ಸುಂದರವಾಗಿ ಕಾಣಿಸುತ್ತೆ. ಸ್ನೇಹಿತರೆ, ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಕೆಳಗಡೆ ಲೈಕ್ ಬಟನ್ ಇದೆಯಲ್ವಾ, ಅದನ್ನು ಕ್ಲಿಕ್ ಮಾಡಿ. ಅದೇ ರೀತಿ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋನ ಶೇರ್ ಮಾಡಿ, ಹಾಗೆ ಕಾಮೆಂಟ್ ಕೂಡ ಮಾಡಿ. ನೀವು ಕೊಡೋ ಈ ಲೈಕ್ಸ್ ಮತ್ತು ಕಾಮೆಂಟ್ಗಳೇ ನನಗೆ ಈ ರೀತಿ ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಂತಾಗತ್ತೆ. ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.